ನಾಗರಮುನ್ನೋಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಿಜೆಪಿ ಎಷ್ಟು ಕೆಲಸ ಮಾಡಿದೆ, ಯಾರಿಗೆ ಕೆಲಸ ಕೊಟ್ಟಿದ್ದಾರೆ ಎಂಬುದನ್ನು ಬಿಜೆಪಿ ನಾಯಕರು ಬಹಿರಂಗಪಡಿಸಬೇಕು. ಅಭಿವೃದ್ಧಿ ವಿಷಯದಲ್ಲಿ ಸಾರ್ವಜನಿಕವಾಗಿ ಚರ್ಚೆಗೆ ಸಿದ್ಧ ಎಂದು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮಲ್ಗೌಡ ನೇರ್ಲಿ ಆರೋಪಿಸಿದರು. ಬಿಜೆಪಿ ನಾಯಕರ ಕಡೆಯಿಂದ ಕೆಲಸ ಪಡೆದುಕೊಂಡು ಈಗ ಕಾಂಗ್ರೆಸ್ ಜೆಂಡಾ ಹಿಡಿದಿದ್ದಾರೆ ಎಂಬ ಬಿಜೆಪಿ ನಾಯಕರ ಆರೋಪ ಸತ್ಯಕ್ಕೆ ದೂರವಾಗಿದೆ. ನಾಗರಮುನ್ನೋಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಿಜೆಪಿ ಎಷ್ಟು ಕೆಲಸ ಮಾಡಿದೆ, ಯಾರಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ ಎಂಬುದನ್ನು ಬಿಜೆಪಿ ನಾಯಕರು ಬಹಿರಂಗಪಡಿಸಬೇಕು. ಅಭಿವೃದ್ಧಿ ವಿಷಯದಲ್ಲಿ ಸಾರ್ವಜನಿಕವಾಗಿ ಚರ್ಚೆಗೆ ಸಿದ್ಧ ಎಂದು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮಲ್ಗೌಡ ನೇರ್ಲಿ ಆರೋಪಿಸಿದರು. ತಾಲೂಕಿನ ನಾಗರಮುನ್ನೋಳಿ ಗ್ರಾಮದಲ್ಲಿ ಶನಿವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಕಳೆದ ನಾಲ್ಕು ದಿನಗಳ ಹಿಂದೆ ಬಿಜೆಪಿ ಪ್ರಚಾರ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್ ನೇರವಾಗಿ ಕಾಂಗ್ರೆಸ್ ಮುಖಂಡರ ಮೇಲೆ ಆರೋಪ ಮಾಡಿರುವುದು ನಾಗರಮುನ್ನೋಳಿ ಗ್ರಾಮದ ಜನರಿಗೆ ತೀವ್ರ ಬೇಸರವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ನಾಗರಮುನ್ನೋಳಿ ಗ್ರಾಮದಲ್ಲಿ ನಾಲ್ಕು ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಮಹಾಂತೇಶ್ ಕವಟಗಿಮಠ್ ಎರಡನೇ ಬಾರಿ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರೆಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಂದು ಬಹಿರಂಗಪಡಿಸಬೇಕೆಂದು ಸವಾಲು ಹಾಕಿದರು. ಅಭಿವೃದ್ಧಿ ವಿಷಯದಲ್ಲಿ ನಾವು ಯಾರೂ ರಾಜಕೀಯ ಮಾಡಿಲ್ಲ, ಆದರೆ ಕರಗಾಂವ್ ಏತ ನೀರಾವರಿ ಯೋಜನೆ ಅನುಷ್ಠಾನವಾಗಿಲ್ಲ ಎಂದು ರಾಜಕೀಯ ವಿಷಯವಾಗಿ ಬಳಕೆ ಮಾಡಿಕೊಳ್ಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ಕರಗಾಂವ್ ಏತ ನೀರಾವರಿ ಯೋಜನೆ ಅನುಷ್ಠಾನವಾಗಲು ಸಂಸದ ಪ್ರಕಾಶ್ ಹುಕ್ಕೇರಿ ಶಕ್ತಿ ಮೀರಿ ಪ್ರಯತ್ನಿಸಿದ್ದಾರೆ. ಬಿಜೆಪಿ ನಾಯಕರು ಎಷ್ಟು ಪ್ರಯತ್ನ ಮಾಡಿದ್ದೀರಿ ಎಂಬುದನ್ನು ಜನರಿಗೆ ತಿಳಿಸಬೇಕು ಎಂದು ಒತ್ತಾಯಿಸಿದರು. ರಾಯಬಾಗ್ ವಿಧಾನಸಭೆ ಕ್ಷೇತ್ರಕ್ಕೆ ದುರ್ಯೋಧನ ಐಹೊಳೆ ಮೂರು ಬಾರಿ ಆಯ್ಕೆಯಾಗಿದ್ದಾರೆ. ಅವರು ಮತ್ತು ಕವಟಗಿಮಠ್ ಕರಗಾಂವ್ ಏತ ನೀರಾವರಿ ಯೋಜನೆಗೆ ಪ್ರಯತ್ನಿಸಲಿಲ್ಲ. ಕೆಲಸ ಮಾಡುವ ವ್ಯಕ್ತಿಗಳನ್ನು ಬೆನ್ನು ತಟ್ಟಬೇಕೇ ವಿನಃ ಕಾಲೆಳೆಯುವ ಪ್ರವೃತ್ತಿ ಬಿಡಬೇಕು. ಅನಾವಶ್ಯಕವಾಗಿ ಆರೋಪ ಮಾಡುವುದನ್ನು ಬಿಡಬೇಕು. ಸ್ಥಳೀಯ ಮುಖಂಡರ ಮಾತು ಕೇಳಿ ಸತ್ಯಕ್ಕೆ ದೂರವಾದ ಆರೋಪ ಮಾಡುವುದು ಶೋಭೆ ತರುವುದಿಲ್ಲ ಎಂದರು.
ಇಲೆಕ್ಷನ್ ಪ್ರಚಾರದ ಬಿಜೆಪಿ ಧುರೀಣರು ಕಾಂಗ್ರೆಸ್ ಮುಖಂಡರ ಬಗ್ಗೆ, ಸ್ಥಳೀಯ ಮುಖಂಡರ ಬಗ್ಗೆ ಅಪಪ್ರಚಾರ ಮಾಡತ್ತಾರು. ಸನ್ಮಾನ್ಯ ಮಹಾಂತೇಶ್ ಕವಟಗಿಮಠ ಅವರು, ಎಂ ಎಲ್ ಸಿ ಅವರು, ಮೊನ್ನೆ ನಮ್ಮ ಗ್ರಾಮಕ್ಕೆ ಇಲೆಕ್ಷನ್ ಪ್ರಚಾರ ಅಂತ ಬಂದಾಗ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಬಿಜೆಪಿ ಅವ್ರ ಕಡೆಯಿಂದ ವೈಯಕ್ತಿಕ ಲಾಭ ತಗೊಂಡ ಕಾಂಗ್ರೆಸ್ಗೆ ಜೆಂಡಾ ಪ್ರಚಾರ ಮಾಡಿದವರು ಏನ್ ನೈತಿಕತೆ ಐತೆ ಅಂತ ಪ್ರಶ್ನೆ ಮಾಡಿದರು. ಅದಕ್ಕೆ ನಾವೀಗ ಅವ್ರಿಗೆ ಹೇಳೋದಂದ್ರೆ ಏನ, ವೈಯಕ್ತಿಕ ಸ್ಥಳೀಯ ನಾಯಕರು ಏನ್ ಲಾಭ ಮಾಡ್ಕೊಂಡ್ರೆ ಬಹಿರಂಗ ಪಡಿಸ್ಬೇಕು. ಒಂದೇ ವೇದಿಕೆ ಮೇಲೆ ನಾವು ರಕ್ಷಿದ್ದೇವೆ.
ಅವ್ರ ಹೆಸರು ಅವ್ರ ಹೆಸರು ಬೇರೆ.
ಅವ್ರು ವೈಯಕ್ತಿಕವಾಗಿ ಯಾರು ಕಾಂಗ್ರೆಸ್ ಸ್ಥಳೀಯ ಮುಖಂಡರು ಅವ್ರ ಕಡೆಯಿಂದ ವೈಯಕ್ತಿಕ ಲಾಭ ತಗೊಂಡ್ರಲ್ಲ ಅವ್ರ ಹೆಸರು ಬಹಿರಂಗ ಪಡಿಸ್ಬೇಕು. ಆ ಚರ್ಚೆಗೆ ನಾವು ಬಹಿರಂಗ ಚರ್ಚೆಗೆ ಬರಕ್ಷಿದ್ದೇವೆ. ಇನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಒಂದ್ ನೂರ ಮೂವತ್ತು ಮಂದಿ ವಿಧವಾ ಮನಿ ಮಂಜೂರು ಮಾಡ್ಯಾರ. ಪಂಚಾಯತಿಂದ ಚೇರ್ಮನ್ ಆದ ಸಿದ್ದಪ್ಪ ಮರಿ ಎಲ್ಲ ಪಂಚಾಯತಿ ಮೆಂಬರ್ ಸೇರಿ ಅದ್ರ ಲಿಸ್ಟ್ ತಯಾರು ಮಾಡಿ ಕೊಟ್ಟಿರು. ಇದನ್ನ ಅಪ್ರೂವಲ್ ಮಾಡಿದವರು ಮಹಾಂತೇಶ್ ಕವಟಗಿಮಠ ಎಂ ಎಲ್ ಸಿನ ಮಾಡಿದಾರ. ಸರ್ಕಾರದ ಮಂಜೂರಾಗಿ ಮಂಜೂರಾಗಿ ಪಂಚಾಯತಿಗೆ ಬಂದೈತಿ. ಬಂದ ಅದನ್ನ ಸ್ಥಳೀಯ ಮುಖಂಡರು ವಿಧವಾ ಮನೆಗಳು ಇರೋದ್ರಿಂದ ಆ ಜಾತಿ ಈ ಜಾತಿ ಅದ್ರಾಗ ಬರಂಗಿಲ್ಲ.
ಒಂದೇ ಜಾತಿ ಸೀಮಿತವಾಗಿ ಮನಿ ಮಂಜೂರು ಮಾಡಿದಾರೋ ಅದನ್ನ ನೀವು ಮಾಡಬಾರ್ದು ಅಂತ ಮುಖಂಡರು ಹೋಗಿ ಹೇಳೋದು ಪೆಂಡಿಂಗ್ ಇಡಿಸಿದಾರೆ. ಇದರ ಸಂಬಂಧ ವೈಯಕ್ತಿಕವಾಗಿ ಎಂ ಎಲ್ ಸಿ ಅವ್ರಿಗೆ ಭೇಟಿಯಾಗಿ ವಿಧವಾ ಮನಿ ಅದಾವು ನೀವು ಮಾಡಿ ಕೊಡಿದ್ರಿ, ಅವ್ರು ಪೆಂಡಿಂಗ್ ಇಡಕ್ಕೆ ಹೋಗ್ಬೇಡ್ರಿ, ಮಾಡಿಸ್ರಿ ಅಂತ ಹೇಳಿದ್ರ ನಾ ನಾಳೆ ನಾಳೆ ಮಾಡಿಸ್ತೇವೆ ಅಂದ್ರೆ ಅವ್ರಿಗೆ ಎರಡು ವರ್ಷ ಆಗ್ತೀವಿ ಮಂಜೂರಾಗಿ ಬಂದು ಆ ಡಾಕ್ಯುಮೆಂಟ್ಸ್ ಸಹಿತ ನಿಮ್ಗೆ ತೋರಿಸ್ತಾನೆ ನಾನು. ಈ ರೀತಿ ಪ್ರಚಾರ ಮಾಡೋದ್ರಾಗ ಅರ್ಥ ಇಲ್ಲ. ಮತ್ತು ಕರಗಾಂವ್ ಯಾತ್ರಿ ನೀರಾವರಿ ಎಂ ಪಿ ಐದು ವರ್ಷ ಏನ್ ಮಾಡಿದ ಮಾಡಿಲ್ಲ ಅಂತ ಅದು ಹೇಳಾಕದಾರ ಇವರು. ಎಂ ಪಿ ಏನೇನು ಮಾಡಿದಾರೋ ಏನು ಪ್ರಯತ್ನ ಮಾಡಿದಾರೋ ಅದು ಯಾವ ಮಟ್ಟಕ್ಕೆ ಐತೆ ಅನ್ನೋ ಡಾಕ್ಯುಮೆಂಟ್ಸ್ ನಿಮ್ಮನ್ನ ಕೊಡಕ್ಕೆ ಇಚ್ಛೆ ಪಡ್ತಾನೆ. ಅದೇ ರೀತಿ ಐದು ವರ್ಷ ಮಾಡಿಲ್ಲ, ಈಗ ಏನ್ ಕತಗಾಕಿ ಮಾಡಿಲ್ಲ ಅಂತ ಕೇಳೋರ ಇವರು ಎರಡನೇ ಪಡೆ ಎಂ ಎಲ್ ಸಿ, ಇಲ್ಲಿ ಇರ್ತಕ್ಕಂಥ ಎಂ ಎಲ್ ಎ ಮೂರನೇ ಪಡೆ ಎಂ ಎಲ್ ಎ, ಅವ್ರಿಗೆ ಜನರ ಜನರ ಬಗ್ಗೆ ಕಾಳಜಿ ಇಲ್ಲೇನ? ಅವ್ರು ಯಾಕೆ ನೀರಾವರಿ ಮಾಡಬಾರ್ದು? ನಾವು ಪ್ರಯತ್ನ ಮಾಡ್ತಾ ಬೇಕಿ. ಅದ್ರ ಅದನ್ನ ನಾವು ಮಾಡಿಲ್ಲ, ನೀರಾವರಿ ಮಾಡಿಲ್ಲ, ನೀರಾವರಿ ಮಾಡಿಲ್ಲ ಅಂತ ಅದನ್ನ ಒಂದೇ ಹೇಳ್ಕೊತ ಹೊಂಟಿದಾರ ಅವ್ರು. ಅದಕ್ಕೆ ಕರಗಾಂವ್ ಯಾತ ನೀರಾವರಿ ಯಾವುದೇ ಪರಿಸ್ಥಿತಿ ಆಗಿ ಇಲೆಕ್ಷನ್ ಮುಗಿದ ತಕ್ಷಣ ವೈಯಕ್ತಿಕವಾಗಿ ಎಂ ಪಿ ಅವ್ರನ್ನ ಕರ್ಕೊಂಡು ಸರ್ಕಾರ ಮಟ್ಟದಾಗ ಅದನ್ನು ಸೀದಾ ಮಾಡಿ ಪ್ರೆಷರ್ ಮಾಡಿ ಅದನ್ನ ಮಂಜೂರು ಮಾಡಿಸೋ ಜವಾಬ್ದಾರಿ ನಾವು ತಗೊಂಡೇವಿ. ಈಗಾಗಲೇ ಈಗಾಗಲೇ ಎಷ್ಟೋ ಸಲ ಭಾಷಣದಾಗೂ ಹೇಳಿದೆವು, ಮತ್ತು ಅದ್ ಪ್ರಯತ್ನ ನಾವು ಅದೇವಿ. ಅದನ್ನ ಒಂದ ಇವರು ಬಳಸಿ ಅಪಪ್ರಚಾರ ಮಾಡಿದಾರ. ಅದಕ್ಕೆ ಅವ್ರು ಅದನ್ನ ಬಹಿರಂಗ ಚರ್ಚೆ ಮಾಡಕ್ ಬರೋರಂದ್ರೆ ಯಾವ ವೇದಿಕೆ ಹೇಳ್ತಾರ ಅಲ್ಲಿ ನಾವು ಬಹಿರಂಗವಾಗಿ ಚರ್ಚೆ ಮಾಡಕ್ ತಯಾರದು.
ಅದೇ ಕರಗಾಂವ್ ನೀರಾವರಿ ಮುಂದಿಟ್ಕೊಂಡು ರಾಜಕೀಯ ಮಾಡಬೇಡ ಅಂತೀರಿ.
ಅದನ್ನ ಕರಗಾಂವ್ ಯಾತ್ರ ನೀರಾವರಿ ಮುಂದಿಟ್ಕೊಂಡು ರಾಜಕೀಯ ಮಾಡಬಾರ್ದು. ಕೆಲಸ ಮಾಡ್ಲತ್ತಾರು. ಬರೀ ನಾವು ಒಂದೇ ಊರಾಗನ ನಾಲ್ಕು ಕೋಟಿ ರೂಪಾಯಿ ಕೆಲಸ ಮಾಡಿದಾರ ನಾಗರಮುಳ್ಳಾಗನ. ಇವತ್ತು ರೋಡ್ ಇರ್ಬೋದು, ಡಿವೈಡರ್ ಇರ್ಬೋದು, ದೇವಸ್ಥಾನ ಕೊಟ್ಟಿರ್ಬೋದು, ದೇವಸ್ಥಾನ ಇರ್ಬೋದು, ಸಮುದಾಯ ಭವನ ಇರ್ಬೋದು, ನಾಲ್ಕು ಕೋಟಿ ರೂಪಾಯಿ ಈಗ ನಮ್ಮ ಒಂದೇ ಊರಿಗೆ ಮಾಡಿದಾರೆ. ಬಟ್ ಡೆವಲಪ್ಮೆಂಟ್ ಮಾಡಿಲ್ಲ, ಡೆವಲಪ್ಮೆಂಟ್ ಮಾಡಿಲ್ಲ ತರಪ್ ಮಾಡ್ತಾರೋ, ಆ ಡೆವಲಪ್ಮೆಂಟ್ ಮಾಡಿದೆವು ಇಲ್ಲ ಜನರಿಗೆ ಗೊತ್ತೈತಿ, ಜನರು ನಮ್ಗೆ ಓಟ್ ಹಾಕ್ತಾರೋ, ನಮ್ಮ ಕ್ಯಾಂಡಿಡೇಟ್ ಆರಿಸಿ ಬರ್ತಾರೋ, ನಮ್ಗೆ ವಿಶ್ವಾಸ ಐತಿ. ಆದ್ರೆ ಕರಗಾಂವ್ ನೀರಾವರಿ ಏನು ದುರುಪಯೋಗ ಪಡಿಸ್ಕೊಂಡು ಅದನ್ನ ಅಪಪ್ರಚಾರ ಮಾಡಿ ಓಟ್ ಕೇಳಾಕದಾರು. ಅದು ಚರ್ಚೆ ಆಗ್ಬೇಕಾದ್ರೆ ಬರ್ತೇವೆ ಅಂದ್ರೆ ಅವ್ರು ಬರ್ಲಿ, ಮತ್ತೆ ಅವ್ರು ಅಪಪ್ರಚಾರ ಮಾಡೋದಾದ್ರೆ ನಾವು ಆ ಯೋಜನೆ ಕೈ ಬಿಡಂಗಿಲ್ಲ. ಸರ್ಕಾರ ನಮ್ಮದೇ ಐತಿ. ಈಗ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನೀರಾವರಿ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತಂದು ಅದನ್ನ ಯಾವ್ದೋ ಪ್ರಶ್ನೆಗೆ ಸ್ಟಾರ್ಟ್ ಮಾಡ್ತೇವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದಪ್ಪ ಮರ್ಯಾಯಿ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್ ಒಬ್ಬ ರಾಷ್ಟ್ರಮಟ್ಟದ ನಾಯಕರಾಗಿ ಬೆಳೆಯುತ್ತಿದ್ದಾರೆ. ಆದರೆ ಇಂತಹ ಕೀಳು ಮಟ್ಟದ ರಾಜಕೀಯ ಆರೋಪ ಮಾಡುವುದು ಸರಿಯಲ್ಲ. ನಾಗರಮುನ್ನೋಳಿ ಗ್ರಾಮಕ್ಕೆ ನಿಮ್ಮ ಕೊಡುಗೆ ಏನು ಎಂಬುದನ್ನು ಸಾರ್ವಜನಿಕ ವೇದಿಕೆಗೆ ಬರಬೇಕು. ಒಂದೂರ ಮೂವತ್ತೊಂದು ವಿಧವಾ ಮನೆಗಳ ಮಂಜೂರಾತಿ ನೀಡಿದ್ದರು, ಆದರೆ ಸ್ಥಳೀಯ ಬಿಜೆಪಿ ಮುಖಂಡರ ಮಾತು ಕೇಳಿ ಕವಟಗಿಮಠ್ ಅವರು ಮನೆಗಳ ಮಂಜೂರಾತಿ ತಡೆ ಹಿಡಿದಿದ್ದಾರೆ ಎಂದು ಆರೋಪಿಸಿದರು.
ಇವತ್ತ ನಾಳೆ ನಡೆಯತಕ್ಕಂಥ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಲೋಕಸಭೆ ಚುನಾವಣೆ ಅತಿ ಬಿರುಸಿನ ಪ್ರಚಾರ ನಡೆದಿದ್ದು, ನಾಗರಮುನ್ನೋಳಿ ಜಡಿಪಿಯಲ್ಲಿ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರಿಗೆ ಅತ್ಯಧಿಕ ಮತಗಳ, ಹೆಚ್ಚಿನ ಹೆಚ್ಚು ಮತಗಳ ಅವ್ರಿಗೆಲ್ಲರೂ ಕೊಡಾಕ ಪ್ರಯತ್ನ ಮಾಡಾಕ್ತಾರೋ. ಮತ್ತು ಅವ್ರ ನಾಗರಮುನ್ನೋಳಿ ಜಡಿಪಿಯಲ್ಲಿ ಸುಮಾರು ಐದರಿಂದ ಆರು ಸಾವಿರ ಲೀಡ್ ಆಗಕ್ಕೆ ಲೀಡ್ ಆಗಕ್ಕೆ ಸಾಧ್ಯ ಐತಿ. ಮತ್ತು ಇಲ್ಲಿವರೆಗೆ ಈಗಾಗಲೇ ನಮ್ಮ ಮಲ್ಲಗೌಡ ನೇರ್ಲಿ ಅವರು ಹೇಳಿದ್ರು, ಅವರ ಮಂತೇಶನ ಕೌಟಿ ಮಾಡಿ ಯಾಕೆ ಮಾತಾಡ್ರ ನಮ್ಗೆ ಗೊತ್ತಾಗತ್ತದು. ಯಾಕಂದ್ರ ಅವ್ರದ ನಾಗರಮೊಳ್ಳಿದ ಮೊದಲಿಂದನೂ ಸಂಬಂಧ ಬಹಳ ಚಲೋ ಇತ್ತು. ಮತ್ತೆ ಈ ಸದ್ಯದಾಗ ಅದನ್ನ ಯಾರೊಬ್ರು ಮುಖಂಡರಿಗೆ ಕಿವ್ಯಾಗ ಕೊಟ್ಟಾಗ ಮಾತಾಡ್ರು ಏನ್ ಮಾತಾಡ ನಮಗ್ ಗೊತ್ತಾಗತ್ತದು. ಮತ್ತ ಅವರೆಲ್ಲ ಮಾತಾಡ್ತಾರ, ಮಾತಾಡ್ಲಿ. ಆದ್ರೂ ಸಹಿತ ಇಲ್ಲಿ ಸ್ಥಳೀಯ ಬಿಜೆಪಿ ಇವ್ರು ಏನ್ ಮಾಡ್ತಾರ, ಇವ್ರ ಬರೀ ಅಪಪ್ರಚಾರ ಮಾಡಿಸೋದ, ಅವನ ಅಲ್ಲಿ ಇವನ್ ಇಲ್ಲಿ ಇದನ್ನ ಇದನ್ನ ಮಾಡಕ್ತಾರ ಇವ್ರು. ಅವ್ರು ಏನ್ ಕೆಲಸ ಮಾಡಕ್ತಾರೋ, ನಾವು ಮ್ಯಾಕ್ಸಿಮಮ್ ಮಲಗೋಡ ನೀಲಿ ಇರೋದು, ಸಿಪ್ಪತ್ರ ನಮ್ಮ ನಮ್ಮ ಬ್ರದರ್ ಮಾರುತಿ ಮರ್ಯಾಯಿ ಬರೋದು, ಇಲ್ಲಿ ಪುಟ್ಟಪಳ್ಳಿ ನಮ್ಮ ಬೆಳಗಲಿ ಒಂದ ಒಂದ್ ಇದು ಬರ್ತದೆ, ಅಲ್ಲಿಂದ ಪುಟ್ಟಪಳ್ಳಿ ಸಹಿತ ಟಿ ಪಿ ಹಾಕ್ಸಿದಾರೆ. ನಾವು ಹೊರಗಡೆ ನೀರಾವರಿ ಇರ್ಬೋದು, ಸಾರ್ವಜನಿಕ ಕೆಲಸ ಇರ್ಬೋದು, ಹೊರಗಡೆ ನಾವು ಪ್ರಯತ್ನ ಮಾಡಕತ್ತೇವೆ. ಇವತ್ತ ಎಂ ಪಿ ಅವ್ರ ಕಡೆ ತಂದು ಮಾಡಿಸಿರ್ಬೋದು, ಇನ್ನುಳಿದ ಯಾರ ಕಡೆ ತಂದು ಮಾಡಿಸಿ ಹೊರಗಡೆ ನಾವು ಸಾರ್ವಜನಿಕ ಕೆಲಸ ಮಾಡಿಸಿ ಮಾಡಿಸಿದೆವು. ಇವ್ರು ಏನ್ ಕೆಲಸ ಮಾಡಿಸ್ಯಾರ ಸಾರ್ವಜನಿಕವಾಗಿ ಏನ? ಮತ್ತ ಅವ್ರು ಹೇಳ್ತಾರ ಮಂತೇಶನ ಕೌಟಿ ಮಾಡಿ ಇವ್ರ ಹತ್ತ ಈಗ ಎರಡ್ ಎರಡ್ ಸರಿ ಎಂ ಎಲ್ ಸಿ ಅದಾರ ಅವ್ರ, ಅವ್ರ ನಾಗರಮೊಳಿ ಎಷ್ಟು ಕೆಲಸ ಕೊಟ್ಟಿದಾರೋ ಅವರೇ ಹೇಳಿ. ಈಗ ಒಂದೇ ಸರಿ ಎಂ ಪಿ ಆದ ತಕ್ಷಣ ನಾವು ನಾಲ್ಕು ಕೋಟಿ ರೂಪಾಯಿ ಕೆಲಸ ತಂದು ಕೆಲಸ ಊರಾಗ ಮಾಡಕ್ ಪ್ರಯತ್ನ ಮಾಡಿದ್ವಿ ನಾವು. ಮತ್ತೆ ಈ ರೀತಿ ಹೇಳ್ಬೇಡಾಗಿತ್ತು ಅವರು. ಯಾಕಂದ್ರೆ ಇಲ್ಲಿ ಬಹಳ ಸಂಬಂಧ ಸುಳಿತಾವ್ ನಾಗರಮೊಳಿಗೆ ಅವರಿಗೆ ಟೋಟಲಿ ಎಲ್ಲಾ ಯಾವ್ದೇ ಇದ್ರು ಬದಿಗಿಟ್ಟು ಅವ್ರಿಗೆ ನಮಗೆ ಬಹಳ ಸಂಬಂಧ ಇತ್ತು. ಆ ರೀತಿ ಹೇಳಿದಾರೆ, ಬಹಳ ನೋವು ತಂದೈತೆ ನಮಗೆ ಇವತ್ತು. ಸ್ಥಳೀಯ ನಾ ಕಾಂಗ್ರೆಸ್ ಮುಖ ಇವತ್ತು ಕಾಂಗ್ರೆಸ್ ಜೆಂಡೆ ಹಿಡ್ದಾರ್ತಾಳೆ ಅನ್ನೋ ಮಾತನ್ನ ಮಣ್ಣಿ ಇಲ್ಲಿ ಮಾತಾಡ್ಯಾರ ನಾಗರಮೊಳಿ ಬಂದ. ಇದು ನಮ್ಮ ನಾಗರಮೊಳಿ ಜನರಿಗೆ ಸಹಿತ ನೋವು ತಂದಿದ್ದಾರೆ ಇವತ್ತು ಅವ್ರು. ಯಾರೇ ಮಾತ ಕೇಳಿ ಏನೇ ಮಾಡಿ ಅವ್ರ ರಾಜ್ಯ ಲೆವೆಲ್ ರಾಜ್ಯ ಲೆವೆಲ್ ಹೇಳ್ರಿ ಅವ್ರು. ಅದಕ್ಕೆ ರಾಜ್ಯ ಲೆವೆಲ್ ಲೆವೆಲ್ ಹೇಳ್ರಿ ಅಂತ ಮಾತಾಡ್ತಾರ, ನಮ್ಮಂತಾರ ಏನ್ ಮಾತಾಡ್ಬೋದು? ಅದಕ್ಕ ಈಗಾಗಲೇ ಮಲಗೋಡ ನೀರ್ಲೇ ಹೇಳ್ರಿ, ಇವತ್ತು ಕರಗಾವಿ ಆತ್ಮೀಯರವ್ರ ಬದಲು ರಗಡೆ ಪ್ರಯತ್ನ ಮಾಡಿದಾರೆ ಪ್ರಕಾಶ್ ಹುಕ್ಕೇರಿ ಅವರು. ಅದಕ್ಕ ಅದು ಯಾವುದೇ ಪರಿಸ್ಥಿತಿ ಮುಂದಿನ ನಿರ್ಮಾಣದಲ್ಲಿ ನಾವು ಯಾವ ಮಾಡಿಸ್ಕೊಡ್ತಂದ್ರೆ ನಮ್ಮೆಲ್ಲರ ಮುಖಂಡರ ಮುಂದೆ ಸತ್ಯದ ಹೇಳಿದಾರ ಅವರು, ಅದನ್ನ ಮಾಡಿಸಿ ಮಾಡಿಸಿ ಕೊಡ್ತಂತ ಹೇಳಿದ್ರೆ ನಾವೆಲ್ಲರೂ ಅದಕ್ಕೆ ಬೆನ್ನ ಹತ್ತೇವಪ್ಪ, ಖರೀದಿ ಮಾಡ್ಸಕ್ ಪ್ರಯತ್ನ ಮಾಡ್ತೇವೆ.
ಲೋಕಸಭಾ ಚುನಾವಣೆ ನಿಮಿತ್ತ ಪ್ರಚಾರಾರ್ಥವಾಗಿ ಬಿಜೆಪಿ ನಾಯಕರು ಏನು ಸ್ಥಳೀಯ ನಮ್ಮ ಕಾಂಗ್ರೆಸ್ ಸ್ಥಳೀಯ ನಾಯಕರ ಬಗ್ಗೆ ಏನು ಆರೋಪ ಈಗಾಗಲೇ ಮಾಡತ್ತಾರೋ ಅವ್ರಿಗೊಂದು ನಾವೊಂದು ಕೇಳಕ್ ಇಚ್ಛಾ ಪಡ್ತಾನು.
ಏನೇನು ತೊಗೊಳ್ಳೋದು ನೀವೇ ತೊಗೊಳ್ಳಿ. ನೀ ನನಗೇನು ಮಾತಾಡೋದು.
ಈ ಕರಗಾವಿ ಯಾತ್ನೀರಾವರಿ ಆಗ ಮತ್ತು ಈಗ ಸ್ಥಳೀಯ ನಾಯಕರು ಏನು ಕಾರ್ಯಗಳನ್ನ ಅವ್ರ ಕಡೆ ಕೆಲಸ ಮಾಡ್ಕೊಂಡು ಇವ್ರು ಸಾರ್ವಜನಿಕ ಕೆಲಸ ಮಾಡಕದಾರ. ನಮ್ನೇನು ವೈಯಕ್ತಿಕ ಯಾರ್ದೊಂದು ಕೆಲಸ ಮಾಡತ್ತಿಲ್ಲ. ಯಾರ ನಮ್ಮ ಕಾಂಗ್ರೆಸ್ ನಾಯಕರಾದ್ರೂ ಬಿ ಬಿಜೆಪಿ ಅವ್ರ ಕಡೆ ಕೆಲಸ ತಗೋಬಹುದು, ಬಿಜೆಪಿ ಅವರಾದ್ರು ಕಾಂಗ್ರೆಸ್ ಅವ್ರ ಕಡೆ ಕೆಲಸ ತಗೋಬಹುದು. ಕೆಲಸ ತಗೊಂಡ್ ನಾವು ಜೆಂಡಾ ಅವ್ರದ್ದು ಹಿಡಿಬೇಕಂದ್ರೆ ಇದೇನು ಯಾರ್ದೇನ್ ಇದನ್ನಿಲ್ಲ. ಸಾರ್ವಜನಿಕ ಒಳಗೆ ಎಲ್ಲಾರು ಕೆಲಸ ಮಾಡೋರು, ಎಲ್ಲಾರು ಎಲ್ಲಾರು ಕೆಲಸ ಮಾಡೋರು. ನಾವು ಕೆಲವೊಂದು ಬಿಜೆಪಿ ಅವರು ಬಂದ್ ನಮ್ಮ ಕಡೆ ಕೆಲಸ ಮಾಡ್ಕೊಂಡು ಹೋಗಿದಾರೆ, ಅವ್ರಿಗೆ ಜೆಂಡಾ ಹಿಡಿ ಬರುತ್ತೆ ನಾವು ಅನ್ನಕಂಗಿಲ್ಲ. ಅವ್ರವ್ರ ಪಕ್ಷಪಾತವಾಗಿ ಅವ್ರ ಪಕ್ಷ ವತಿಯಿಂದ ಅವ್ರ ಪಕ್ಷ ಕೆಲಸ ಮಾಡೋರ. ಮತ್ತೊಂದು ನಾ ಇನ್ನೊಂದು ಕೇಳ್ತಾನೆ, ಕರಗಾವಿ ಯಾತ್ನವ್ರ ಬಗ್ಗೆ ಎಲ್ಲಾರು ಆರೋಪ ಆರೋಪ ಕರಿ ಕರಗಾವಿ ಯಾತ್ನವ್ರ ಕರಗಾವಿ ಯಾತ್ನವ್ರಿಂದ ಏನೈತಿ, ಮೊದಲ್ ಕರಗಾವಿ ಯಾತ್ನವ್ರಿ ನೀರಾವರಿಗಾಗಿ ಆಗ್ತೈತಿ ಜಮೀನುಗಳಿಗೆ. ಇವ್ರ ಮಲ್ಟಿ ವಿಲೇಜ್ ಸ್ಕೀಮ್ ನಮ್ಮ ಯಾವ್ದು ಜೈನಾಪುರ ಮಲ್ಟಿ ವಿಲೇಜ್ ಸ್ಕೀಮ್ ಐತ್ರಿ, ವಡ್ರಾಳ, ಜೈನಾಪುರ, ಬೀದರ್, ಬಿದರಳ್ಳಿ, ಹತ್ತರವಾಟ. ಈಗ ನಾವು ಮೈನ್ ಪ್ರಚಾರಕ್ಕೆ ಹೋದ ಹೇಳಿದಾಗ ಅದು ಆಗಿ ಎಂಟು ವರ್ಷ ಆತು.
ಎಂಟು ವರ್ಷನ ಆರು ಏಳೆಂಟು ವರ್ಷ ಆದ್ರೂ ಇನ್ನೂ ಕುಡಿ ನೀರು ಅವ್ರಿಗೆ ತರ್ತಾ ಇಲ್ಲ, ಅದು ಸಕ್ಸಸ್ ಇಲ್ಲ ಇನ್ನೂ. ಅದ್ರ ಬಗ್ಗೆ ಈಗಾಗಲೇ ಈಗ ಒಮ್ಮೆ ರಿಪೋರ್ಟ್ ಮಾಡಿ ತಾವು ತಮ್ಮ ಮಾಧ್ಯಮದವ್ರ ಗಮನಕ್ಕೆ ತಂದಿರಿ. ಆ ಹೇಳಿದಾಗ ನಮ್ಮ ನಾಗರಮುನ್ನೋಳಿ ಹೆಂಗೆ ನಾವು ಇಲ್ಲೆಲ್ಲ ಈ ನಾಯಕರು ಇರೋದ್ರಿಂದ ಅದನ್ನ ಒಂದ್ ದಿನ ನೀರು ಬರ್ಲಿಲ್ಲ ಅಂದ್ರೆ ಪ್ರಯತ್ನ ಎಲ್ಲಾರು ಬಂದ್ ಮಲ್ಟಿ ವಿಲೇಜ್ ಸಂಬಂಧ ಗುದ್ದಾಡಿ ಈ ಕಂಟಿನ್ಯೂ ನೀರು ನಮ್ಮಲ್ಲಿ ಈ ಮಲ್ಟಿ ವಿಲೇಜ್ ಐತಿ. ಅದ್ರ ನಮ್ ಕರುಚಿ ಭಾಗದಾಗ ಹೋದ ಕರ್ಗಾಂವ್ ಯಾತ್ರೆಯವ್ರಿಗೆ ಅವು ಹೇಳಿ ಬರ್ತಾವ, ಆದ್ರ ಅವ್ರು ಅದನ್ನ ಕೇಳತ್ತಿಲ್ಲ. ಅಲ್ಲಿ ನಾವು ಪ್ರಚಾರಕ್ಕೆ ಹೋದಾಗ ಕುಡಿ ನೀರು ಕೊಡ್ರಿ ನಮಗ್ ಮೊದಲ ಅನ್ನತಾರ. ಇವರು ಸ್ಥಳೀಯ ಶಾಸಕರು ನಮ್ಮವ್ರು ಹದಿನೈದು ವರ್ಷ ಆಯ್ತು ಇವ್ರು ಶಾಸಕರಾಗಿದ್ದಾರು, ಅದ್ರ ಬಗ್ಗೆ ಒಟ್ಟ ಗಮನ ಇಲ್ಲ. ನಾ ಅಭಿವೃದ್ಧಿ ಮಾಡಿದನ್ ಮಾಡಿದನ್ ಅಂದ್ರೆ ಏನ್ ಮಾಡೋದ, ಸಿ ಸಿ ರೋಡ್ ಮಾಡಿನಿ, ಗಟ್ರ ಮಾಡಿನಿ, ಅದೆಲ್ಲ ಬಿಡ್ರಿ. ನೀವು ನಮ್ಮ ಶಾ ನಮ್ಮ ನಾವು ನಮ್ಮ ಎಂ ಪಿ ಬದಲ್ ಬರೀ ನೀವು ಇದನ್ನ ಹೇಳತ್ತೀರಿ. ಎಂ ಪಿ ರಾಜ್ಯ ಸರ್ಕಾರದ ಕೆಲಸ ಐತಿ, ಯಾವ್ದೋ ಸ್ಕೀಮ್ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರ ಐತಿ. ನೀವು ಸ್ಥಳೀಯ ನಾಯಕರ ಇದನ್ನ ಶಾಸಕರ ಇದ್ರಿ ನೀವು ನೀವು ಇದ್ರ ಯಾವ್ದೋ ಒಂದ್ ಇದನ್ನ ಬಂದ್ರು ನಿಮ್ ನಿಮ್ ಗಮನಕ್ಕೆ ಬರ್ತೈತಿ ಫಸ್ಟ್. ಆಮೇಲೆ ನಮ್ಮ ಇದನ್ನ ನಮ್ಮ ಸರ್ಕಾರ ಇರ್ಬೋದು, ಆದ್ರೆ ನೀವು ಸ್ಥಳೀಯ ಶಾಸಕರು ನಮ್ಗೆ ಸರ್ ಸಹಕಾರ ಕೊಟ್ರಿ ಅಂದ್ರ ನಮ್ಮ ಸಂಸದರ ಶಾಸಕರು ಕೂಡ ಮಾಡ್ತಾರೆ. ಏನ್ ಪಕ್ಷ ಭೇದ ಬರ್ರಿ, ನಮ್ಮ ಜನಕ್ಕೆ ಕೆಲಸ ಮಾಡ್ರಿ. ಈಗ ನಮ್ಮ ಸಂಸದರಿಗೆ ನಾವು ಅದನ್ನ ಹೇಳಿದೇವು, ಅವ್ರು ಯಾವ್ದೋ ಬಂದ್ ಅಭಿವೃದ್ಧಿ ಕೆಲಸಕ್ಕೆ ಬಂದ ಹೇಳಿದಾಗ ನೀವು ಅವ್ರನ್ನ ಇದನ್ನ ಮಾಡಕ್ ಕೂಡ ಅವ್ರು ಮಾಡಂಗಿಲ್ಲ ಬಿ ಅಂತ ನಾವ್ ಈಗಾಗಲೇ ನಾವು ಮಾತಾಡ್ಕೊಂಡೆವು. ಅವರು ಶಾಸಕರ ಮತ್ತೆ ಇವರ ಪ್ರಯತ್ನ ಪಡ್ಬೇಕು. ಬರೀ ಸಂಸದರ ಮೇಲೆ ಕರಗಾಂವ್ ಯಾತ್ರೆ ಹಾಕಿರ ಆಗಂಗಿಲ್ಲ. ಇವ್ರು ಹದಿನೈದು ವರ್ಷ ಇವ್ರು ಪ್ರಯತ್ನ ಮಾಡ್ಲಿಲ್ಲ, ಮಾಡಕೇನ್ ಬೇಡ ಅಂದಿಲ್ಲ. ಇದೇನು ಕರಗಾಂವ್ ಯಾತ್ರೆ ನಾಲ್ಕೈದು ವರ್ಷನ್ಯಾಗ ಹುಟ್ಕೊಂಡಿಲ್ಲ, ಮೊದಲಿಂದನೂ ಐತಿ, ಹತ್ತು ಹದಿನೈದು ವರ್ಷದಿಂದ ಹೋರಾಟ ಐತಿ. ಇವ್ರ ಎರಡ್ ಸಾವಿರದ ಎಂಟರಾಗ ಇವರ ಫಸ್ಟ್ ಶಾಸಕರಾಗಿದ್ರು, ಅವಾಗ ಇವರು ಪ್ರವೇಶ ಕೊಟ್ಟಿದ್ರು. ಈಗ ಅವಾಗಿಂದ ಇವ್ರು ಗೌರ್ಮೆಂಟ್ ಇತ್ತು, ಯಡಿಯೂರಪ್ಪ ಸರ್ಕಾರ ಇತ್ತು, ಅವಾಗಾದ್ರೂ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಇನ್ನು ಅವ್ರನ್ನ ನಾವು ಕೇಳ್ಕೊತ ಕುಂಡ್ಬಾರ್ದು, ಮಾಡಿಲ್ಲ ಅಂದ್ರ ಅವ್ರು ನಾವೇನ್ ಒಳ್ಳೊಳ್ಳೆ ಅದನ್ನ ಹೇಳಿದ್ರೆ ಆಗಂಗಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನ ಆರೋಪಗಳು ಬಿಡ್ರಿ. ಪಕ್ಷವಾದ ತಮ್ಮ ಪ್ರಚಾರ ನೀವು ಮಾಡ್ರಿ, ನಾವು ನಮ್ಮ ಪಕ್ಷ ವತಿಯಿಂದ ಮಾಡ್ತೇವು. ಜನ ಆಶೀರ್ವಾದಕ್ಕೆ ನಿರ್ಣಯ ಕೊಡ್ತಾರು. ಈಗ ಯಾರ ಕೆಟ್ಟ ಯಾರು ಚಲೋ ಅಂತ ನಾವು ಇಲ್ಲಿ ಆಪಾದನೆ ಮಾಡ್ಕೊತ ಕುಂಡ್ರು ಟೈಮ್ ಅಲ್ಲ. ನಮ್ಗೆ ಏನೈತಿ ನಾವು ಕೆಲಸ ಮಾಡಿದ್ ನಾವ್ ಹೇಳ್ಬೇಕು. ನಮ್ಗೆ ಈಗಾಗಲೇ ನಾಗರಮೊಳಿ ತೆರಿಗೆಯಾಗಿ ನಮ್ಮ ಸಂಸದರು ನಾಲ್ಕು ಕೋಟಿಗಿಂತ ಮೇಲೆ ಚಿಲ್ಲರೆ ಅನುದಾನ ಕೊಟ್ಟಿದಾರ. ಇಡೀ ನಮ್ಮ ಇಡೀತ್ರೊಳಗ ಯಾವ ಎಂ ಈ ಎಂ ಪಿ ಯಾವ ಎಷ್ಟು ಅನುದಾನ ಕೊಟ್ಟಿಲ್ಲ ಯಾವ ಇದಕ್ಕೆ ಒಂದ್ ಇದಕ್ಕೆ ಯಾವ್ದೋ ಊರಿಗೆ ಪ್ರತಿಯೊಂದು ಊರಿಗೂ ಒಂದು ಮಿನಿಮಮ್ ಅಂದ್ರೆ ಒಂದ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೆಲಸ ಮಾಡಿದಾರು. ಹಳ್ಳಿ ಸಣ್ಣ ಇದ್ರು ನಾಗರಮೊಳಿ ಅಂತ ದೊಡ್ಡ ಊರಿಗೆ ನಾಲ್ಕು ಕೋಟಿ ರೂಪಾಯಿ ಕೆಲಸ ಅವ್ರು ನ್ಯಾಯಯುತವಾಗಿ ಮಾಡಿದಾರು. ಅದಕ್ಕೆ ತಾವು ಇದನ್ನ ಬಿಟ್ಟ ಕಿಶಂದ ತಮ್ಮ ನಮ್ಮ ಸ್ಥಳೀಯ ನಾಯಕರ ಬಗ್ಗೆ ಆರೋಪನ ಮಾಡಬಾರದು. ನಾವು ಈಗ ಎಷ್ಟೋ ಜನಕ್ಕೆ ಬಿಜೆಪಿ ಅವ್ರು ಬಂದು ಕೆಲಸ ಮಾಡ್ಕೊಂಡಿದ್ದಾರೆ, ನಾವು ಅಂದ್ರ ಅದು ನಾವು ಆರೋಪ ಆಗ್ತೈತೆ ಅಂತ ನಾವು ತಿಳ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯ ಶಂಕರಗೌಡ ಪಾಟೀಲ್, ಮಾರುತಿ ಮರ್ಯಾಯಿ, ಶಿವಪುತ್ರ ಮನಗೂಳಿ, ಬಸವರಾಜ್ ಮರ್ಯಾಯಿ, ಶಿವು ಮರ್ಯಾಯಿ, ಬೀರಪ್ಪ ನಾಗರಾಳೆ, ಯಲ್ಲಪ್ಪ ಕಡಹಟ್ಟಿ, ರಾಚಪ್ಪ ಬೀಡ್, ಕಾಶಪ್ಪ ಗಿಜ್ಗನ್ನವರ್ ಮುಂತಾದವರು.